हिंदू लोग जाते हैं मंदिर, मुस्लिम लोग जाते हैं मस्जिद, मस्जिद मंदिर अलग है मगर दोनों का पत्थर एक ही है ಅಂತ ಹೇಳ್ತಾರಲ್ಲ, ಹಾಗೆ ಇವತ್ತು ನಿಜವಾಗ್ಲೂ ಕೂಡ ಹಿಂದೂ ಮುಸ್ಲಿಂ ಭಾವೈಕ್ಯತೆ ನಾವು ಎಲ್ಲಿಯಾದರೂ ಕಾಣಬೇಕಾಗಿತ್ತು ಅಂತಂದರೆ ಕಲಬುರಗಿಯ ರೋಜಾ ಹಿರೇಮಠದಲ್ಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ.
दरगाह रोड कंच बसव मठ में पहले के स्वामी जी को हर साल याद कर कर यहाँ पर प्रोग्राम किया जाता है। इस मौके पर हमारे तमाम स्वामी जी, बसु मालक और तमाम और हिंदू भाई ने और मैं मोहम्मद जिलानी ने शिरकत की और मैं तमाम मज़हब के भाई का दिल की गहराइयों से शुक्रिया अदा करता हूँ। गुलबर्गा शहर एक गंगा जमुना तहजीब का शहर है। यहाँ ईद और त्यौहार हम मिलकर करते हैं। स्वामी जी को हम जब भी बोलते कोई प्रोग्राम तो स्वामी जी भी हमारा साथ देते। मैं स्वामी जी का और तमाम हिंदू भाई का मैं दिल की गहराइयों से बहुत बहुत शुक्रिया अदा करता हूँ। मज़हब नहीं सिखाता आपस में बैर रखना, हिंदी वतन हम हिंदू सीता हमारा। जय हिंद, जय कर्नाटक।
गुलबर्गा माने तो सभी धर्मों का एक ऐक्य स्थल है। ख्वाजा बंदे नवाज, महादासोही शरण बसवेश्वरा और बुद्ध, ये तीनों धर्मों का सम्मेलन कहीं पे मिलेगा तो गुलबर्गा में ही मिलेगा।
ಲಿಂಗೈಕ್ಯ ಶ್ರೀ ಕೆಂಚಬಸವ ಶಿವಾಚಾರ್ಯರು ರೋಜಾ ಹಿರೇಮಠ ಕಲಬುರ್ಗಿಯವರ 42ನೇ ಪುಣ್ಯ ಸ್ಮರಣೋತ್ಸವ ಅಂಗವಾಗಿ ಕತ್ರಗದ್ದಿಗೆ ರುದ್ರಾಭಿಷೇಕ, ನಂತರ ಮಹಾಪ್ರಸಾದ ನೆರವೇರಿತು. ಈ ಸಂದರ್ಭದಲ್ಲಿ ಜರಟಿಗೆ ಪರಮಪೂಜ್ಯ ಶ್ರೀ ಮಣಿಪುರ ಮಹಾಂತ ಸ್ವಾಮಿಗಳು ಹಾಗೂ ಚಿತ್ತಾಪುರದ ಶ್ರೀಗಳು, ಫಿರೋಜಾಬಾದ್ ಶ್ರೀಗಳು, ಕಲಬುರ್ಗಿ ಚೌದಾಪುರಿ ಹಿರೇಮಠದ ಪೂಜ್ಯರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದರು. ಹಿಂದೂ ಮುಸ್ಲಿಂ ಏಕತಾ ಕಮಿಟಿ ಸದಸ್ಯರು ಮೊಹಮ್ಮದ್ ಜಿಲಾನಿ, ದತ್ತು ಚಿಕ್ಲಿಕರ, ಜಯಮುತ್ಯ ಗುಂಡುಸ್ವಾಮಿ, ಬಸವರಾಜ್ ಹಾಲಪ್ಪಗೂಳ, ವಿಜಯಕುಮಾರ್ ಕಂಚಿಗಾರ್, ಅನೇಕ ಸಮಾಜದ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಕಲಬುರಗಿ ಮಹಾನಗರದಲ್ಲಿರುವಂಥ ರೋಜಾ ಹಿರೇಮಠದಲ್ಲಿ ಲಿಂಗೈಕ್ಯ ಕೆಂಚಬಸವ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪುಣ್ಯಸ್ಮರಣೋತ್ಸವ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ನನ್ನ ಆತ್ಮೀಯ ಸರ್ವ ಪೂಜ್ಯರಿಗೂ, ಇಲ್ಲಿ ನೆರೆದಿರುವಂಥ ಸಮಸ್ತ ಶರಣ ತಂದೆ ತಾಯಿಗಳೇ, ತಮ್ಮೆಲ್ಲರಿಗೂ ಕೂಡ ಅನಂತ ಶರಣು ಶರಣಾರ್ಥಿಗಳು. ಹಿಂದಿಯೊಳಗೊಂದು ಮಾತು ಬರ್ತದೆ, ಹಿಂದೂ ಲೋಗ್ ಜಾತೆ ಹೈ ಮಂದಿರ್, ಮುಸ್ಲಿಂ ಲೋಗ್ ಜಾತೆ ಹೈ ಮಸ್ಜಿದ್, ಮಸ್ಜಿದ್ ಮಂದಿರ್ ಅಲಗ್ ಹೈ ಮಗರ್ ದೋನೋ ಕಾ ಪತ್ತರ್ ಏಕಿ ಹೈ ಅಂತ ಹೇಳ್ತಾರಲ್ಲ, ಹಾಗೆ ಇವತ್ತು ನಿಜವಾಗ್ಲೂ ಕೂಡ ಹಿಂದೂ ಮುಸ್ಲಿಂ ಭಾವೈಕ್ಯತೆ ನಾವು ಎಲ್ಲಿಯಾದರೂ ಕಾಣಬೇಕಾಗಿತ್ತು ಅಂತಂದರೆ ಕಲಬುರಗಿಯ ರೋಜಾ ಹಿರೇಮಠದಲ್ಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ರೋಜಾ ಅಂತಂದರೆ ಹೂವು ಅಂತ ನಾವು ಕರಿತೀವಿ. ರೋಜಾ ಅಂತಂದರೆ ಹೂವು.
ಹೂವು ಯಾರಿಗೆ ಬೇಡ, ಎಲ್ಲರಿಗೂ ಬೇಕಾಗಿರುವಂಥ ಒಂದು ವಸ್ತು. ಹಾಗೆ ಇವತ್ತು ನಮ್ಮ ವೀರಶೈವ ಪರಂಪರೆಯಲ್ಲಿ ಈ ರೋಜಾ ಹಿರೇಮಠ ಅನ್ನುವಂಥದ್ದು ಕೂಡ ಎಲ್ಲ ಧರ್ಮೀಯರಿಗೂ ಕೂಡ ಬೇಕಾಗಿರುವಂಥ ಮಠವೇ ಅದು ರೋಜಾ ಹಿರೇಮಠ ಅಂತ ಹೇಳಿದರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ. ಅಂಥ ಲಿಂಗೈಕ್ಯ ಪೂಜ್ಯರ ಪುಣ್ಯಸ್ಮರಣೋತ್ಸವ ಲೇಸೆನಿಸಿಕೊಂಡು 5 ದಿನ ಬದುಕಿದರೇನು, ಲೇಸೆನಿಸಿಕೊಂಡು 4 ದಿನ ಬದುಕಿದರೇನು, ಲೇಸೆನಿಸಿಕೊಂಡು 3 ದಿನ 2 ದಿನ, ಲೇಸೆನಿಸಿಕೊಂಡು ನಮ್ಮ ಕೂಡಲ ಸಂಗನ ಶರಣರ ವಚನದಲ್ಲಿ 1 ದಿನ ಬದುಕಿದರೆ ಸಾಲದೆ ಅನ್ನುವಂಥ ಮಾತನ್ನೇನು ಹೇಳ್ತಾರಲ್ಲ, ಹಾಗೆ ಇವತ್ತು ಮನುಷ್ಯ ಎಷ್ಟು ವರ್ಷ ಬದುಕಿದಾನೆ ಅನ್ನೋದು ಬಹಳ ಮುಖ್ಯ ಅಲ್ಲ, ಸಮಾಜಕ್ಕಾಗಿ ತನ್ನದೇ ಆಗಿರುವಂಥ ಕೊಡುಗೆ ಏನು ಕೊಟ್ಟಿದ್ದಾನೆ ಅನ್ನೋದು ಬಹಳ ಮುಖ್ಯ ಇರ್ತದೆ. ಹಾಗೆ ನಮ್ಮ ಕೆಂಚಬಸವ ಶಿವಾಚಾರ್ಯ ಮಹಾಸ್ವಾಮಿಗಳವರು ಕೂಡ ಊದಿನ ಕಡ್ಡಿಯ ಹಾಗೆ, ಊದಿನ ಕಡ್ಡಿ ಹಾಗೆ ತನ್ನ ಮೈಯನ್ನು ಸುಟ್ಟುಕೊಂಡು ಪರಿಸರಕ್ಕೆ ಸುಂದರವಾಗಿರುವಂಥ ಸುವಾಸನೆಯನ್ನು ಕೊಡ್ತದಲ್ಲ, ಹಾಗೆ ತಮ್ಮ ಶರೀರವನ್ನು ಸುಟ್ಟುಕೊಂಡು ಸಮಾಜಕ್ಕೆ ತಮ್ಮನ್ನು ತಾವೇ ಅರ್ಪಿಸಿಕೊಂಡಿರುವಂಥ ಪೂಜ್ಯರು ಯಾರಾದ್ರಿದ್ರೆ ಅದು ರೋಜಾ ಹಿರೇಮಠದ ಕೆಂಚಬಸವ ಮಹಾಸ್ವಾಮಿಗಳು ಅಂತ ಹೇಳಿದ್ರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ. ಇವತ್ತಿನ ಪೂಜ್ಯರು ಕೂಡ ನಮ್ಮ ಆತ್ಮೀಯ ಪೂಜ್ಯರಾಗಿರುವಂಥ ಕೆಂಚಬಸವ ಶಿವಾಚಾರ್ಯ ಮಹಾಸ್ವಾಮಿಗಳವರು ಕೂಡ ಬಹಳಷ್ಟು ಪರಿಶ್ರಮದಿಂದ ಮೇಲೆ ಬಂದಂಥವ್ರು ಅವರೆಲ್ಲ. ಈ ಮಠವನ್ನ ನಾವು ಬಹಳ ವರ್ಷಗಳಿಂದ ನೋಡ್ತಾ ಬಂದಿದ್ದೀವಿ. ಪುರಾಣಕ್ಕೂ ನಾನೊಮ್ಮೆ ಸುಮಾರು ವರ್ಷಗಳ ಹಿಂದೆ ಈ ಮಠಕ್ಕೆ ಬಂದಿದ್ದೆ. ಆವಾಗ ಇದು ಯಾವುದೂ ಕಟ್ಟಡ ಇರಲಿಲ್ಲ. ಒಂದು ಪತ್ರ, ತಗಡದ ಪತ್ರದ ಮೇಲೆ ಪುರಾಣವನ್ನು ಮಾಡಿರುವಂತಹದ್ದು ನನ್ನ ಕಣ್ಣಾರೆ ನಾನು ನೋಡಿದ್ದೀನಿ. ಇವತ್ತು ನಿಜವಾಗಿಯೂ ಈ ಮಠದ ಒಳಗಡೆ ಬಂದಾಗ ಭವ್ಯವಾಗಿರುವಂಥ ಮಠ ಆಗಿದೆ ಅಂತಂದ್ರೆ ಅದು ಈಗಿನ ಸದ್ಯದ ಪೂಜ್ಯರ ಎಲ್ಲ ಭಕ್ತರ ಸಹಾಯ ಸಹಕಾರದಿಂದ ಅನ್ನುವಂಥ ಮಾತನ್ನ ಬಹಳ ಸಂತೋಷದಿಂದ ಹೇಳಬೇಕಾಗ್ತದೆ. ಅಂತ ಪೂಜ್ಯರಿಗೆ ಇವತ್ತು ಪೂಜ್ಯರು ಹೇಳಿದ ಹಾಗೆ ಇವತ್ತು ಅಲ್ಲೊಂದು ರೋಡಿಗೆ, ಹುಮ್ನಾಬಾದ್ ರೋಡಿಗೆ ಕಲ್ಯಾಣ ಮಂಟಪ, ಭವ್ಯವಾಗಿರುವಂಥ ಕಲ್ಯಾಣ ಮಂಟಪವನ್ನು ಭಕ್ತರಿಗಾಗಿ, ಶಿಷ್ಯಂದಿರಿಗಾಗಿ, ಎಲ್ಲ ಸಮಾಜಕ್ಕೆ ಅನುಕೂಲ ಆಗಲಿ ಅನ್ನುವಂಥದ್ದು ದೃಷ್ಟಿಕೋನವನ್ನು ಇಟ್ಟುಕೊಂಡು ಭವ್ಯವಾಗಿರುವಂಥ ಕಲ್ಯಾಣ ಮಂಟಪವು ಕೂಡ ಕಟ್ಟಿದ್ದಾರೆ. ಅಂಥ ಪೂಜ್ಯರಿಂದ ಈ ಮಠದ ಸೇವೆ, ಈ ಮಠದ ಅಭಿವೃದ್ಧಿ ನಿಮ್ಮೆಲ್ಲ ಭಕ್ತರ ಸಹಾಯ ಸಹಕಾರದಿಂದ ಇನ್ನೂ ಎತ್ತರ ಉತ್ತರಕ್ಕೆ ಬೆಳೆಯಲಿ ಅನ್ನುವಂತಹ ಮಾತನ್ನು ಹೇಳಿ ನಾನು ಎರಡು ಮಾತುಗಳಿಗೆ ವಿರಾಮವನ್ನು ಕೊಡ್ತಾ ಇದ್ದೆ.
ಇವತ್ತಿನ ದಿನ ಲಿಂಗೈಕ್ಯ ಕೆಂಚಬಸವ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪುಣ್ಯ ಸ್ಮರಣೋತ್ಸವ. ಕಲಬುರಗಿ ಮಹಾನಗರದಲ್ಲಿ ರೋಜಾ ಹಿರೇಮಠ, ಈ ರೋಜಾ ಹಿರೇಮಠಕ್ಕೆ ತನ್ನದೇ ಆಗಿರುವಂಥ ಒಂದು ಇತಿಹಾಸವನ್ನು ಹೊಂದಿರುವಂಥ ಮಠ. ಈ ಮಠದಲ್ಲಿ ಅನಂತ ರೀತಿಯಾಗಿರುವಂಥ ಪೂಜ್ಯರು ಮಹಾಸ್ವಾಮೀಜಿಯವರು ಆಗಿ ಹೋಗಿದ್ದಾರೆ. ಅದರ ನಂತರ ಬಂದಿರುವಂಥವರೇ ಲಿಂಗೈಕ್ಯರಾಗಿರುವ ಕೆಂಚಬಸವ ಶಿವಾಚಾರ್ಯರು. ಸುಮಾರು ಇಂದಿಗೆ 40-42 ವರ್ಷಗಳ ಹಿಂದೆ ಲಿಂಗೈಕ್ಯರಾಗಿರುವಂಥ ಪೂಜ್ಯ ಮಹಾಸ್ವಾಮಿಗಳವರ ಅವರ ಪುಣ್ಯ ಸ್ಮರಣೋತ್ಸವ ನಿಮಿತ್ತವಾಗಿ ಇವತ್ತು ಗದ್ದುಗೆಗೆ ಮಹಾಪೂಜೆ, ರುದ್ರಾಭಿಷೇಕ, ಮಹಾಮಂಗಳಾರತಿ ಈ ಎಲ್ಲ ಕಾರ್ಯಕ್ರಮಗಳ ಜೊತೆಗೆ ಎಲ್ಲ ಸದ್ಭಕ್ತರಿಗೆ ಶ್ರೀಮಠದಲ್ಲಿ ದಾಸೋಹ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇಲ್ಲೊಂದು ವಿಶೇಷ ಏನಂತಂದರೆ, ಈ ರೋಜಾ ಹಿರೇಮಠದೊಳಗ ಈ ಭಾಗದ ಎಲ್ಲ ಜನಗಳು ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ದ್ಯೋತಕವಾಗಿ ಈ ಮಠವನ್ನು ನಾವು ಕಾಣ್ತಾ ಇದ್ದೀವಿ. ಇಲ್ಲಿ ಎಲ್ಲ ವರ್ಗದ ಜನಗಳು ಹಿಂದೂ ಮುಸ್ಲಿಂ ಅನ್ನುವಂಥ ಭೇದ ಭಾವ ಇಲ್ಲದೆ ಈ ಶ್ರೀಮಠದೊಳಗ ಎಲ್ಲರೂ ಬಂದು ಒಂದೇ ಅನ್ನುವಂಥ ಮಾತನ್ನು ಇವನಾರವ ಇವನಾರವ ಅನ್ನದೇ ಇವ ನಮ್ಮವ ಇವ ನಮ್ಮವ ಅನ್ನುವಂಥ ವಿಶ್ವ ವಿಶಾಲವಾಗಿರುವಂಥ ಭಾವನೆಯನ್ನು ವ್ಯಕ್ತ ಮಾಡುವಂಥ ಮಠ ಈ ಭಾಗದೊಳಗೆ ಯಾವುದಾದಿದ್ರೆ ಅದು ಕಲಬುರಗಿಯ ಮಹಾನಗರದ ರೋಜಾ ಹಿರೇಮಠ ಅನ್ನುವಂಥ ಮಾತನ್ನು ಈ ಮೂಲಕವಾಗಿ ಹೇಳಿ, ವರ್ಷದುದ್ದಕ್ಕೂ ಕೂಡ ಶ್ರೀಮಠದೊಳಗೆ ಅನಂತ ರೀತಿಯಾಗಿರುವಂಥ ಕಾರ್ಯಕ್ರಮ ನಡೀತಾ ಇದ್ದಾವೆ. ಅದರ ಜೊತೆಗೆ ಈಗಿರುವಂಥ ಪೂಜ್ಯರಾಗಿರುವ ಕೆಂಚಬಸವ ಶಿವಾಚಾರ್ಯ ಮಹಾಸ್ವಾಮಿಗಳವರು ಮೌನ ಮೂರ್ತಿಗಳಾಗಿದ್ದು ಈ ಮಠವನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ. ಈ ಮಠದ ಕೆಳಗಡೆ ಆಗಲೇ ಹುಮನಾಬಾದ ರೋಡಿನಲ್ಲಿ ಒಂದು ಭವ್ಯವಾಗಿರುವಂಥ ಮಂಗಲ ಕಾರ್ಯಾಲಯವನ್ನು ನಿರ್ಮಾಣ ಮಾಡಿದ್ದಾರೆ. ಈಗಿರುವಂಥ ಪೂಜ್ಯರು ಸರಳ ಸಾತ್ವಿಕರಾಗಿದ್ದಾರೆ. ಆ ಪೂಜ್ಯರಿಗೆ ಎಲ್ಲ ರೀತಿಯ ಜನಗಳ ಬೆಂಬಲ, ಸಹಾಯ, ಸಹಕಾರ ಇದೆ. ಈ ರೀತಿಯಾಗಿರುವಂಥ ಸಹಕಾರ ಮುಂದುವರಿಲಿ ಅಂತ ತಿಳ್ಕೊಂಡು ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೀನಿ.